ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ 2-3 ದಿನಗಳಿಂದ ನಾವು ದ್ವಾದಶ ರಾಶಿಗಳ ಬಗ್ಗೆ ಡಿಸೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಈ ವರ್ಷದ ಕೊನೆಯ ಡಿಸೆಂಬರ್ ತಿಂಗಳ ಬಗ್ಗೆ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅಂತೇಳಿ ಅಧ್ಯಯನವನ್ನು ಮಾಡಿಕೊಂಡು ಅದರ ಬಗ್ಗೆ ವಿಚಾರಗಳನ್ನು ವಿನಿಮಯ ಮಾಡ್ತಾ ಬಂದಿದ್ದೀವಿ. ಇವತ್ತು ಕನ್ಯಾ ರಾಶಿ ಅಂದರೆ ಕುಂಡಲಿ ಇರ್ತಕ್ಕಂಥ ಆರನೇ ಮನೆ ಅಂತೇಳಿದ್ರೆ ಕನ್ಯಾ ರಾಶಿ ಅಂತ ಹೇಳ್ತೀವಿ. ಈ ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಸೂಕ್ಷ್ಮಮತಿಗಳಾಗಿರುತ್ತಾರೆ. ಅಂದರೆ ಒಳ್ಳೆಯ ಬುದ್ಧಿವಂತಿಕೆ, ಒಳ್ಳೆಯ ವಿದ್ಯಾರ್ಹತೆ, ನೋಡಲು ತುಂಬ ಸುಂದರವಾಗಿರ್ತಕ್ಕಂಥ ಈ ಕನ್ಯಾ ರಾಶಿಯವರಿಗೆ ತುಂಬ ಪಾಸಿಟಿವ್ನೆಸ್ ಅಂತ ಏನು ಹೇಳ್ತೀವಿ, ತುಂಬ ಆ ಪಾಸಿಟಿವ್ ಶಕ್ತಿಯಿಂದ ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಈ ಡಿಸೆಂಬರ್ ತಿಂಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಉತ್ತಮ ಆರಂಭವನ್ನು ಕೊಡ್ತಕ್ಕಂಥ ತಿಂಗಳು ಅಂದರೆ ಈ ಕೊನೆಯ ಈ ಡಿಸೆಂಬರ್ ತಿಂಗಳಲ್ಲಿ ಸಾಧ್ಯವಾದ ಮಟ್ಟಿಗೆ ಆಗುತ್ತೆ. ಈ ತಿಂಗಳ ಆರಂಭದಲ್ಲಿ ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಅದೃಷ್ಟದ ಸಂಪೂರ್ಣ ಬೆಂಬಲ ಅಂತ ಹೇಳ್ತೀವಿ. ಯಾವ ಫಲಗಳನ್ನು ನಿರೀಕ್ಷಣೆ ಮಾಡಿಕೊಂಡು ಕಾಯ್ತಾ ಇರ್ತಾರೆ ಈ ಕನ್ಯಾ ರಾಶಿಯವರು, ಖಂಡಿತವಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ಅದೃಷ್ಟ ಅನ್ನೋದು ಖಂಡಿತವಾಗಿ ಸಿಗುತ್ತದೆ. ಇವರು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಒಳ್ಳೆಯ ಯಶಸ್ಸು ಮತ್ತು ಲಾಭವನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಸಿಗುತ್ತದೆ. ಕನ್ಯಾ ರಾಶಿಯ ಜನರು ಡಿಸೆಂಬರ್ ತಿಂಗಳ ಮೊದಲಾರ್ಧ ಅಂದರೆ ಮೊದಲನೆಯ 15ನೇ ತಾರೀಕಿನ ಒಳಗೆ ತಮ್ಮ ಯಾವುದು ಕೆಲಸವನ್ನು ಇಟ್ಕೊಂಡು ಮಾಡ್ತಾ ಇರ್ತಾರೆ, ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾರಲ್ವ, ಆ ಕೆಲಸ ಕಂಪ್ಲೀಟ್ ಆಗಬೇಕು ಅಂದಾಗ ಸಾಧ್ಯವಾದ ಮಟ್ಟಿಗೆ ಡಿಸೆಂಬರ್ 15ರ ಒಳಗೆ ಆ ಕೆಲಸಗಳನ್ನು ಮುಗಿಸಿದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು.
ಡಿಸೆಂಬರ್ 16ರ ನಂತರ ಪ್ರಯತ್ನಗಳನ್ನು ಪಟ್ಟಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಂದರ್ಭಗಳು ಕಾಣಿಸುತ್ತೆ. ಹಾಗಾಗಿ ಏನೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದಲ್ಲಿ ಕನ್ಯಾ ರಾಶಿಯವರು ಡಿಸೆಂಬರ್ 15ರ ಒಳಗೆ ಪ್ರಯತ್ನವನ್ನು ಪಟ್ಟಲ್ಲಿ ಸಫಲವನ್ನು ಕಾಣಬಹುದು. ಅದೇ ರೀತಿಯಾಗಿ ಒಳ್ಳೆಯ ವ್ಯವಹಾರ, ಯಾವ ಒಂದು ಹಣದ ಅಡಚಣೆ ಉಂಟಾಗಿರುತ್ತೆ, ಈ ರೀತಿಯಲ್ಲಿ ತೊಂದರೆಗಳನ್ನು ಅನುಭವಿಸಿ ಬಂದಿರತಕ್ಕಂಥ ಈ ಕನ್ಯಾ ರಾಶಿಯವರಿಗೆ ಅನಿರೀಕ್ಷಿತವಾಗಿ ಹಣದ ಅರಿವು ಅರಿಯತಕ್ಕಂಥ ಒಂದು ಸಂದರ್ಭ ಕೂಡ ಬರುತ್ತೆ. ಇವರು ಹಾಕಿರ್ತಕ್ಕಂಥ ರಿಯಲ್ ಎಸ್ಟೇಟು ಅಂತ ಹೇಳ್ತೇವಲ್ಲ, ಷೇರು ಮಾರುಕಟ್ಟೆ, ಆ ರೀತಿಯಲ್ಲಿ ಒಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಷೇರು ಮಾರುಕಟ್ಟೆಯಲ್ಲಿ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಸಹ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಬಹುದು. ಇಂದಿನ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಿರುತ್ತೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಷೇರು ಮಾರುಕಟ್ಟೆಯಲ್ಲಿ ಸ್ವಲ್ಪ ಹಣವನ್ನು ಕಳೆದುಕೊಂಡಿರ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿರುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆ ಷೇರು ಮಾರುಕಟ್ಟೆಯಿಂದ ಲಾಭವನ್ನು ಕಾಣ್ತಕ್ಕಂಥ ಒಂದು ಸಂದರ್ಭಗಳು ಸಿಗುತ್ತದೆ. ಯಾವೆಲ್ಲ ಈ ಕನ್ಯಾ ರಾಶಿಯವರು ವಿದೇಶಗಳಿಗೆ ಸಂಬಂಧಿಸಿದ ಕೆಲಸ ಮಾಡ್ತಕ್ಕಂಥವ್ರು ಯಾರಲ್ಲಿ ಇದ್ದಲ್ಲಿ ಒಳ್ಳೆಯ ಸಮಯ ಅಂತ ನಾವು ಹೇಳ್ಬೋದು. ಅಂದರೆ ವಿದೇಶಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಂಪನಿಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಅಥವಾ ಇಲ್ಲೇ ಭಾರತದಲ್ಲಿ ಕುಳಿತು ಕೆಲಸ ಮಾಡ್ತಕ್ಕಂಥ ವಿದೇಶ ಕಂಪನಿಗಳಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಈ ಡಿಸೆಂಬರ್ ತಿಂಗಳು ಒಳ್ಳೆಯ ಮಂಗಳಕರ, ಅಂದರೆ ಪ್ರಯೋಜನಕಾರಿಯಾಗಿ ಅವರಿಗೆ ಕಾಣುತ್ತೆ ಅಂಥೇಳಿ ಈ ಡಿಸೆಂಬರ್ ತಿಂಗಳಲ್ಲಿ ಅವರಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಅದೇ ರೀತಿಯಲ್ಲಿ ಯಾರೆಲ್ಲ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ನಿರುದ್ಯೋಗಿಗಳೇನಲ್ಲಿ ಆಗಿದ್ದಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ಅವರು ಬಯಸ್ತಕ್ಕಂಥ ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯೋದಕ್ಕೆ ಒಂದು ಅವಕಾಶಗಳು ಸಹ ಅವರಿಗೆ ಸಿಗುತ್ತದೆ. ಅಂದರೆ ನಿರುದ್ಯೋಗಿಗಳಾಗಿದ್ದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಉದ್ಯೋಗ ಸಿಗತಕ್ಕಂಥ ಸಂದರ್ಭಗಳು ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ 50ರಿಂದ 60 ಭಾಗ ಉದ್ಯೋಗವನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಹೇಳಬಹುದು. ಅದೇ ರೀತಿ ಯಾರೆಲ್ಲ ಈ ಸಮಯದಲ್ಲಿ ಕೆಲಸ ಮಾಡುವ ತಮ್ಮ ಜನರು ಕೆಲಸದ ಸ್ಥಳದಲ್ಲಿ ಎಲ್ಲಿ ಉಳ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದೇ ರೀತಿಯಾಗಿ ಬೇರೆ ಕಡೆ ಟ್ರಾನ್ಸ್ಫರ್ ಅಂತ ಏನು ಹೇಳ್ತೇವಲ್ಲ, ಈ ಕೆಲಸದಲ್ಲಿ ನಾನು ಇಲ್ಲೇ ಇರಬೇಕು ಅಥವಾ ನಂಗೆ ಆ ಕೆಲಸ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ, ಅದು ಬೇಡ, ನನಗೆ ಇಲ್ಲೇ ಇರೋಕ್ಕೆ ಇಷ್ಟಪಡ್ತೀವಿ ಅಂತ ಕೆಲವರು ಅದನ್ನು ಆಶಯ ಅಂತ ಹೇಳ್ತೇವಲ್ಲ, ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ. ಅದು ಸಹ ಕೆಲವರು ಹೋಗೋದಕ್ಕೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ಹೋಗೋದಕ್ಕೆ ಇಷ್ಟಪಡೋದಿಲ್ಲ, ಇಲ್ಲೇ ಇರಬೇಕು ಅಂತ ಅದನ್ನು ಇಷ್ಟಪಟ್ಕೊಂಡಿರ್ತಾರೆ. ಆ ರೀತಿ ಮನಸ್ಥಿತಿ ಇರ್ತಕ್ಕಂಥ ಕನ್ಯಾ ರಾಶಿಯವರಿಗೆ ಅದು ಕೂಡ ಅನುಕೂಲವಾಗಿ ಇರೋ ಜಾಗದಲ್ಲಿ ಅವರು ಉಳ್ಕೊಳ್ಳೋದಕ್ಕೆ ಅದು ಕೂಡ ಅನುಕೂಲವನ್ನು ಮಾಡಿಕೊಡುತ್ತೆ ಈ ಡಿಸೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಅಂತ ಹೇಳಬಹುದು. ವಿಶೇಷ ಏನಪ್ಪ ಅಂದರೆ, ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ಕೆಲಸಗಳನ್ನು ತಮ್ಮ ಹಿರಿಯರು ಅಂದರೆ ತಾಯಿ, ತಂದೆ, ಅಜ್ಜ, ಅಜ್ಜಿ ಇವರೆಲ್ಲ ಮಾಡ್ತಕ್ಕಂಥ ಕೆಲಸಗಳನ್ನು ಮೆಚ್ಚತಕ್ಕಂಥ ಒಂದು ಸಂದರ್ಭಗಳು ಜಾಸ್ತಿಯಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಆಗುತ್ತೆ. ಅದೇ ರೀತಿಯಾಗಿ ಜವಾಬ್ದಾರಿ ಸಹ ಹೆಚ್ಚುತ್ತೆ. ಅಂದರೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ ಅವರ ಸ್ಥಾನವನ್ನು ಮತ್ತು ಜವಾಬ್ದಾರಿಗಳು ಸಹ ಎರಡೂ ಸಹ ಹೆಚ್ಚತಕ್ಕಂಥ ಒಂದು ಸಂದರ್ಭ ಅಂದರೆ ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಆಗುತ್ತೆ. ಯಾರೆಲ್ಲ ಅವಿವಾಹಿತರು ಇದ್ದಲ್ಲಿ, ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಅವಿವಾಹಿತರು ಇದ್ದಲ್ಲಿ ಅವರಿಗೆ ವಿವಾಹ ನಿಶ್ಚಯವಾಗುವುದರ ಒಂದು ವಿಶೇಷವಾದ ಒಂದು ಸೂಚನೆಯು ಸಹ ಈ ಕನ್ಯಾ ರಾಶಿಯವರಿಗೆ ಸಿಗತಕ್ಕಂಥದ್ದು ಒಂದು ಖಂಡಿತವಾಗಿ ಕಾಣಬಹುದು. ಅಂದರೆ ವಿವಾಹ ಇಲ್ಲ ಅಂದ ಪಕ್ಷದಲ್ಲಿ ಅವರಿಗೆ ವಿವಾಹ ನಿಶ್ಚಯ ಆಗ್ತಕ್ಕಂಥ ಸಂದರ್ಭ 100ಕ್ಕೆ 80ರಷ್ಟು ಖಂಡಿತವಾಗಿ ಆಗುತ್ತೆ. ಅದೇ ರೀತಿಯಲ್ಲಿ ವಿವಾಹ ಆಗಿದ್ದಲ್ಲಿ ದಂಪತಿಗಳಿಗೆ ಸಂತಾನ ಸಮಸ್ಯೆ ಇದ್ದಲ್ಲಿ ಸಂತಾನದ ಭಾಗ್ಯ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗ್ತಕ್ಕಂಥ ಸಂದರ್ಭಗಳು ಬಹಳ ಹೆಚ್ಚಿನದಾಗಿ ಪರಿಣಾಮವಾಗಿ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭಗಳು ಈ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ವಿಶೇಷವಾದ ಫಲಗಳಲ್ಲಿ ಇದು ಸಹ ಒಂದು ಅಂತ ಹೇಳಬಹುದು. ಕಾರಣ ಏನಪ್ಪ ಅಂದರೆ, ಎಷ್ಟೋ ಜನರಿಗೆ ವಿವಾಹ ಆಗುತ್ತೆ. ಅದೇ ರೀತಿಯಾಗಿ ವಿವಾಹ ಆದ ನಂತರ ಸಂತಾನದಲ್ಲಿ ಸಮಸ್ಯೆ ಸಹ ಆಗತಕ್ಕಂಥ ಸಂದರ್ಭಗಳು ಬರುತ್ತೆ. ಅಥವಾ ಸಂತಾನ ಆದರೂ ಅದರಲ್ಲಿ ಅಡಚಣೆಯಾಗಿ ಯಾವುದೋ ಒಂದು ರೀತಿಯಲ್ಲಿ ಅಂಗವಿಕಲತೆಯಿಂದ ಹುಟ್ಟತಕ್ಕಂಥ ಒಂದು ಸಂತಾನದ ದೋಷಗಳು ಅಂತೇನು ಹೇಳ್ತೀವಿ, ಅವೆಲ್ಲ ಸಾಮಾನ್ಯವಾಗಿ ಬರ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಇರುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಸಂತಾನ ದೋಷಗಳು ಯಾವುದೂ ಇಲ್ಲದಿರ ಒಳ್ಳೆಯ ಸತ್ಸಂತಾನ ಅಂತೇಳುವ ಆ ರೀತಿಯಲ್ಲಿ ಹೇಳ್ತಕ್ಕಂಥ ಒಂದು ಸತ್ಸಂತಾನ ಅಂದರೆ ಒಳ್ಳೆಯ ಸಂತಾನ ಆಗ್ತಕ್ಕಂಥ ಒಂದು ಫಲಗಳು ಈ ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಹೇಳಬಹುದು. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಖಂಡಿತವಾಗಿ ಮಾಡಬಹುದು. ಒಂದು ಲೇವಾದೇವಿ ವ್ಯವಹಾರ ಆಗಿರಬಹುದು, ಅಥವಾ ಭೂಮಿಗೆ ಸಂಬಂಧಪಟ್ಟ ಹಾಗೆ ವ್ಯವಹಾರ ಆಗಿರಬಹುದು, ಮದುವೆ ಆಗಿರಬಹುದು, ಸಂತಾನ ಭಾಗ್ಯ ಆಗಿರಬಹುದು, ಕೆಲಸದಲ್ಲಿ ಆಗಿರಬಹುದು. ಈ ರೀತಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಾಮುಖ್ಯತೆಯನ್ನು ಅನುಭವಿಸಿ ಎಲ್ಲ ರೀತಿಯಲ್ಲಿ ಬೇಕಾಗಿರ್ತಕ್ಕಂಥ ಮನುಷ್ಯನಿಗೆ ಎಲ್ಲ ರೀತಿಯ ಒಂದು ಈ ಡಿಸೆಂಬರ್ ತಿಂಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ಅಡಚಣೆಗಳು ಇಲ್ಲದೀರ ಎಲ್ಲ ಭೋಗ್ಯಭಾಗ್ಯಗಳನ್ನು ಈ ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಸಿಗುತ್ತದೆ ಅಂತ ಹೇಳಬಹುದು. ಮುಂದಿನ ದಿನಗಳಲ್ಲಿ ಮುಂದಿನ ಈ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮಾಡಿಕೊಂಡು ತುಲಾರಾಶಿಯ ಬಗ್ಗೆ, ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಅದರ ಗುಣಗಳು, ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಒಳ್ಳೆಯ ಫಲಗಳನ್ನು ಅವರು ಕಾಣಬಹುದು ಅಂತ ಅದರ ಬಗ್ಗೆ ಆಗ್ತಕ್ಕಂಥ ಒಳ್ಳೆಯ ಫಲಗಳನ್ನು ಅಥವಾ ಕೆಟ್ಟ ಫಲಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಉದ್ಯೋಗ, ಮದುವೆ, ಈ ರೀತಿಯಲ್ಲಿ ಯಾವೆಲ್ಲ ಸಮಸ್ಯೆಗಳು ಅನುಭವಿಸಬೇಕಾಗಿರುತ್ತೆ ಅಂಥೇಳಿ ಈ ತುಲಾರಾಶಿಯ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಅದರ ಬಗ್ಗೆ, ಅದರಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಫಲಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನಾವು ವಿನಿಮಯವನ್ನು ಮಾಡಿಕೊಂಡು ಅದರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ.